ಹಾಡ ಹಗಲೇ ನಡೆದಂತಹ ದರೋಡೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಿಯಾಕ್ಟ್ ಮಾಡಿದ್ದಾರೆ. ಎ ಟಿ ಎಂ ಮಾಡಬೇಕಾದಾಗ ಕೆಲವು ಮಾರ್ಗಸೂಚಿಯನ್ನು ಕೊಟ್ಟಿರ್ತೇವೆ, ಅಂದ್ರೆ ಹಣವನ್ನು ಶಿಫ್ಟ್ ಮಾಡುವಂತಹ ಸಂದರ್ಭದಲ್ಲಿ ಮಾರ್ಗಸೂಚಿ ಪಾಲನೆ ಆಗದಿದ್ದಾಗ ಇಂತಹ ಘಟನೆಗಳು ನಡೆಯುತ್ತೆ. ಆರೋಪಿಗಳ ಪತ್ತೆಗೆ ಪೊಲೀಸ್ ಇಲಾಖೆ ಕ್ರಮ ವಹಿಸಿದೆ. ಎಸ್ ಪಿಗೆ ವರದಿಯನ್ನು ಕೊಡಲಿಕ್ಕೆ ಸೂಚಿಸಿದ್ದೇನೆ ಅಂತ ಹೇಳಿ ಗೃಹ ಸಚಿವ g parameshwar ಮಾತನಾಡಿದ್ದಾರೆ. ಆರೋಪಿಗಳ ಬಂಧನ ಶೀಘ್ರವೇ ಆಗುತ್ತೆ ಅಂತ ಹೇಳಿ ಅರಣ್ಯ ಸಚಿವರಾದಂತಹ ಈಶ್ವರ್ ಖಂಡ್ರೆ ಅವರು ಮಾಹಿತಿ ಕೊಟ್ಟಿದ್ದಾರೆ.
ಮಾಹಿತಿ ತೊಗೋಬೇಕ್ರಿ. I have to take some information ಅಲ್ಲ. The unfortunate. ಈಗ ಇದೇನಾಗುತ್ತೆ ಅಂತಂದರೆ ಇಂಥದ್ದೆಲ್ಲ ಘಟನೆಗಳು ನಡೆದ್ಬಿಡುತ್ತೆ. ಏನಾಗಿದೆ, ನಾವು ಇನ್ಸ್ಟ್ರಕ್ಷನ್ಸು ಸ್ಟ್ಯಾಂಡಿಂಗ್ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿರ್ತೀವಿ. ಎ ಟಿ ಎಮ್ ಮಾಡಬೇಕಾದ್ರೆ ಏನೇನು ಇರಬೇಕು ಅಂತೇಳಿ ಅವ್ರಿಗೆ ಕ್ಯಾಮ್ರಾಗಳು ಹಾಕಬೇಕು, ಆಮೇಲೆ ಸೆಕ್ಯೂರಿಟಿ ಗಾರ್ಡ್ ಹಾಕ್ಕೋಬೇಕು ಅಂತೆಲ್ಲ ಕೊಟ್ಟಿರ್ತೀವಿ. ಇದು ಅಲ್ಲಿ ಏನು ಸಿಚುವೇಶನ್ ಇತ್ತೋ ಗೊತ್ತಿಲ್ಲ ನನಗೆ. I have to get the details. ಸೆಕ್ಯೂರಿಟಿನವ್ರು ಇದ್ರಾ ಅಥವಾ ಕ್ಯಾಮ್ರಾಗಳಿತ್ತಾ ಏನು ಅದೆಲ್ಲ ಡೀಟೇಲ್ಸ್ ತೊಗೋಬೇಕು. ಅವರು ಹಣಕ್ಕೋಸ್ಕರ ಆ ರೀತಿ ಮಾಡಿದ್ದಾರೆ ಅಂತ ನನಗೆ ಪ್ರಿಲಿಮಿನರಿ ಇನ್ಫಾರ್ಮೇಷನ್ ಸಿಕ್ಕಿರೋದು. ಆ ತೊಂಬತ್ತು ಲಕ್ಷನೋ ಏನೋ ಹಣ ಹಣಕ್ಕೋಸ್ಕರ ಆ ಥರ ಮಾಡಿದ್ದಾರೆ ಅಂತ. ಅದನ್ನು ನಾನು ಕನ್ಫರ್ಮ್ ಮಾಡಿಕೊಂಡು ಡೀಟೇಲ್ ರಿಪೋರ್ಟ್ ತೊಗೊಂಡು ಆಮೇಲೆ ನಿಮ್ಗೆ ರಿಯಾಕ್ಷನ್ ಮಾಡ್ತೀನಿ.
ಪಕ್ಕದಲ್ಲಿ ಡಿ ಸಿ ಆಫೀಸ್ ಇರುವಂಥದ್ದು ಹಾಡಾಗಲೇ ಈ ರೀತಿ ಅಂದರೆ ಒಂದು ಜನಗಳಲ್ಲಿ ಏನು ಒಂದು ಮೆಸೇಜ್ ಹೋಗುತ್ತೆ ಸರ್?
ಇಲ್ಲ, ಮೆಸೇಜ್.
ಸರ್ಕಾರ ಕ್ರಮ ತಗೊಳ್ತದೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ.
ಸರಿ ಘಟ್ ಸರಿ ಇನ್ನೊಂದು ಘಟನೆ ಬಗ್ಗೆ ಗೃಹ ಸಚಿವರಿಗೆ ಮನವಿ ಮಾಡಿದ ಏನು?
ಗೃಹ ಸಚಿವರ ಗಮನಕ್ಕೆ ತಂದಿದ್ದೇನೆ. ಅವರು ಪರಿಶೀಲನೆ ಮಾಡಿ ತಕ್ಷಣವೇ ಕ್ರಮ ತೆಗೆದುಕೊಳ್ಳಲಿಕ್ಕೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಮತ್ತು ಆ ದುಷ್ಕರ್ಮಿಗಳಿಗೆ ಬಂಧಿಸಿ ಕಠಿಣವಾದಂಥ ಕ್ರಮವನ್ನು ತೆಗೆದುಕೊಳ್ತೇವೆ. ಮತ್ತು ಮುಂದೆ ಇಂಥದ್ದು ಆಗದ ರೀತಿಯಲ್ಲಿ ಎ ಟಿ ಎಮ್ಗಳೇನಿದೆ ಅಲ್ಲಿ ಭಾಳಷ್ಟು ಸೂಕ್ತವಾದಂಥ ಭದ್ರತೆ ಆಗಲಿ, ಏನು ಎಸ್ ಒ ಪಿ ಇದೆ, ನಿಯಮ ಇದೆ, ನಿಯಮ ಫಾಲೋ ಆಗ್ತಾ ಇದೆ ಅಲ್ಲ ಅಂತೇಳಿ ನೋಡಿಕೊಂಡು ಅದನ್ನು ಸೂಕ್ತ ಭದ್ರತೆ ಎಲ್ಲ ಬ್ಯಾಂಕ್ಗಳಿಗೆ, ಎ ಟಿ ಎಮ್ಗಳಿಗೆ ಒದಗಿಸಿ ಈ ರೀತಿಯ ಘಟನೆಗಳು ಆಗದ ರೀತಿಯಲ್ಲಿ ನೋಡಿಕೊಳ್ಳುವಂಥ ಒಂದು ಕೆಲಸ ಇವತ್ತು ಸರ್ಕಾರದ ವತಿಯಿಂದ ಮಾಡಲಿಕ್ಕೆ ಸೂಚನೆಯನ್ನು ಕೊಡ್ತೇವೆ.
ಎಷ್ಟು ಎಷ್ಟು ಲಕ್ಷ ದುಡ್ಡು ಅನ್ನೋಂಥದ್ದು ಮಾಹಿತಿ.